Kiki, do you love me? Are you riding? Say you never.
Kiki do you love me, are you riding ಅಂತ ಕೇಳ್ಬಿಟ್ಟು ಓಡ್ತಾ ಇರೋ ಕಾರಿಂದ ಕೆಳಗಡೆ ಇಳಿದು ಡ್ಯಾನ್ಸ್ ಮಾಡಿ ಸ್ಟೆಪ್ಸ್ ಹಾಕಿ ಮತ್ತೆ ಕಾರ್ ಒಳಗಡೆ ಕುತ್ಕೊಳ್ಳೋದು ಕಿಕಿ ಚಾಲೆಂಜ್. ಸಿಂಪಲಾಗಿ ಹೇಳ್ತಾ ಇದ್ದೀನಿ. ಈ ಚಾಲೆಂಜ್ ಎಷ್ಟು ಫೇಮಸ್ ಆಗಿಬಿಟ್ಟಿದೆ ಅಂತಂದರೆ ನಮ್ಮ ಸೆಲೆಬ್ರಿಟೀಸ್ ಎಲ್ಲ ಇದನ್ನೇ ಫಾಲೋ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ Bigg Boss baby doll Niveditha Gowda ಅವರು ಸಹ ಈ ಚಾಲೆಂಜನ್ನ ಸ್ವೀಕರಿಸಿದ್ರು. ಈಗ ಅದೇ ಅವರಿಗೆ ಸಂಕಷ್ಟ ಕೊಡ್ತಾ ಇದೆ, ಯಾಕಂದರೆ ಅವ್ರ ವಿರುದ್ಧ ಕೇಸ್ ದಾಖಲಾಗಿದೆ. Because ಪೊಲೀಸರು ಹೇಳಿದ್ರು ಕೀಕಿ ಚಾಲೆಂಜ್ನ ಯಾರು ಸ್ವೀಕರಿಸಬಾರ್ದು, ಯಾಕಪ್ಪ ಅಂದರೆ ನೆಲದ ಮೇಲೆ ಡ್ಯಾನ್ಸ್ ಮಾಡಿ ರೋಡ್ ಮೇಲೆ ಡ್ಯಾನ್ಸ್ ಮಾಡಬೇಡಿ ಅಂತ ನಮ್ಮ ಪೊಲೀಸರು ಸ್ಟ್ರಿಕ್ಟಾಗಿ ವಾರ್ನಿಂಗ್ ಕೊಟ್ಟಿದ್ರು. ಅದಾದರೂ ಕೂಡ ನಮ್ಮ Niveditha Gowda ಅವರು ಇದನ್ನು ಫಾಲೋ ಮಾಡಿ ಚಾಲೆಂಜನ್ನು ಸ್ವೀಕರಿಸಿ ತಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್ನಲ್ಲೆಲ್ಲ ಹಾಕಿದ್ರು. ಇದನ್ನ ಏನಾದರೂ ನಾರ್ಮಲ್ ಅವಳ ಅವರ ಫಾಲೋವರ್ಸ್ ಏನಾದರೂ ನೋಡಿದ್ರೆ they might follow her and ಅವ್ರಿಗೆ ಟ್ರಬಲ್ ಆಗಬಾರ್ದು ಅನ್ನೋ ರೀಸನ್ಗೆ ಅವ್ರ ಮೇಲೆ ಇವಾಗ ಕೇಸ್ ದಾಖಲು ಮಾಡಿದ್ದಾರೆ. ಸೊ ಈ ಕೀಕಿ ಚಾಲೆಂಜ್ ಬಗ್ಗೆ ನಮ್ಮ ಜನ ಏನು ಹೇಳ್ತಾರೆ, ಇದನ್ನು ಫಾಲೋ ಮಾಡಬೇಕಾ ಮಾಡಬಾರ್ದಾ, ಇವ್ರ ಒಪಿನಿಯನ್ ಏನು ಅಂತ ಕೇಳ್ಕೊಂಡು ಬರೋಣ ಅಲ್ವಾ?
Kiki, do you love me? Are you
ಕಿಕಿ ಚಾಲೆಂಜಿಂದ ಎಷ್ಟು ಪಾಸಿಟಿವಿಟಿ ಇದೆಯೋ ಅದಕ್ಕಿಂತ ತುಂಬ ನೆಗೆಟಿವಿಟಿ ಇದೆ. ಯಾಕಂದರೆ ಇದನ್ನು ತುಂಬ ನಾರ್ಮಲ್ ಪಬ್ಲಿಕ್ ಪೀಪಲ್ ಟ್ರೈ ಮಾಡ್ಲಿಕ್ಕೆ ಹತ್ತಿದ್ದಾರೆ, but it can lead to accidents because it's not safe. ಟ್ರೆಂಡಿಗೋಸ್ಕರ ಮಾಡ್ತಿದ್ದಾರೆ, ವಿಡಿಯೋಸ್ ಅಪ್ಲೋಡ್ ಮಾಡ್ತಿದ್ದಾರೆ, ಅದು ನಿಜ. ಆದರೆ ಇದರಿಂದ ಅಪಘಾತ ತುಂಬ ಇದೆ.
Yes, yes, I really I liked it. I, I just I just now was you know watching that video. For for entertainment purpose is good. That's it.
But I think it's a little bit dangerous, I think.
First of all, I don't like Drake, so I wouldn't do it. And even if it is not so, even if it is somebody else's song, I wouldn't do it at all. Like, I would do something because I want to do it, not because there's some challenge or there's like, even during this pad challenge, everybody, all that while, nobody gave a f about the pads. But after the pad challenge and after this uh, Akshay Kumar, they were all like, pad, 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 pad. And now do they do anything about it? Is there any awareness going on? So it's just so fake. I don't like all these challenges. And I hate Drake.
Do those kind of stuff to make something, I mean, to attract to attract the people, I mean, to engage those things with the people, other community people. So it is a good one.
Kiki challenge? Oh, what is this? I don't know about that.
So ಇದು ನಮ್ಮ ಜನ ಹೇಳಿದ್ದು ಕಿಕಿ ಚಾಲೆಂಜ್ ಅಕ್ಸೆಪ್ಟ್ ಮಾಡಬೇಕಾ ಮಾಡಬಾರ್ದಾ, ಅದರದ್ದು ಪಾಸಿಟಿವ್ ಏನು ನೆಗೆಟಿವ್ ಏನು ಅಂತ. ಎಂಟರ್ಟೈನ್ಮೆಂಟ್ ಪರ್ಪಸ್ ಇದ್ದರೆ it's okay, it's all fine, but ಯಾವುದು ಕೂಡ ಒಂದು ಲಿಮಿಟ್ ಕ್ರಾಸ್ ಆಗಬಾರ್ದು ಅನ್ನೋದನ್ನು ನಮ್ಮ ಜನ ಹೇಳಿದರು. ಅದೇ ರೀತಿ ಕೀಕಿ ಚಾಲೆಂಜನ್ನು Ban ಮಾಡಿದೆ. So if you find it not safe, please don't do it. ನಿಮ್ಮ ಲೈಫ್ನ ರಿಸ್ಕ್ ತೊಗೊಳ್ಬೇಡಿ ಯಾವುದೋ ಒಂದು ಚಾಲೆಂಜ್ನ ಯಾವುದೋ ಒಂದು ಟ್ರೆಂಡ್ನ ಫಾಲೋ ಮಾಡೋದಕ್ಕೆ ಹೋಗಿ. Be safe, ride safe.